ಚಲನಚಿತ್ರರಂಗದ ಯಂಗ್ ಸ್ಟಾರ್, ಯಂಗ್ ಕ್ರೇಜಿ ಸ್ಟಾರ್. ಈಶ್ವರಿ ತಾಯಿ ಎಲ್ಲಿನ ಆನಂದ ಎಲ್ಲೂ ಇಲ್ಲ, ಮೆಚ್ಚಿದ ನುಡಿ ನೀರು ಊರೇ ಇದು. ನನ್ನ ಮಣ್ಣಿಗೆ ನಾದರೂ ನನಗೆ ತಾನೇ ನೋವು, ನನ್ನ ಕಣ್ಣಿಗೂ ರುದ್ರಮ್ಮ.
ಅಂತ ನಮ್ಮ ನೀವೆಲ್ಲರ ನೆಚ್ಚಿನ
ನಿರ್ದೇಶಕರು, ನಿರ್ಮಾಪಕರು ಆಗಿರುವಂತಹ one and only the crazy star Doctor V Ravichandran ಅವರ ಸುಪುತ್ರ ವಿಕ್ರಮ್ ರವಿಚಂದ್ರನ್ ಸರ್ ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅಣ್ಣ, ಅಲ್ಲೊಂದು ಜೋರಾದ ನಿಮ್ಮ ಪ್ರೀತಿಯ ಚಪ್ಪಾಳೆ. ಇರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ಚಿತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದೇ ಸಿನಿಮಾದ ಒಂದು ಸೂಪರ್ ಡೂಪರ್ ಗೀತೆಯನ್ನ ಕೇಳೋಣ. ಅದಕ್ಕೆ ಮುಂಚೆ ಒಂದು ಜೋರಾದಂತಹ ಚಪ್ಪಾಳೆ.
ಸರ್, ಆಕ್ಚುಲಿ
ನಮ್ಮ ಪಕ್ಷದ ಅಧ್ಯಕ್ಷರಾದಂತ ಕನ್ನಡ ಇಂಡಸ್ಟ್ರಿಯ ಸಾಹುಕಾರರ ಕುಡಿ ವೀರಸ್ವಾಮಿಯ ಮೊಮ್ಮಗ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಸುಪುತ್ರ ತ್ರಿವಿಕ್ರಮದ ಹೀರೋ ಆದಂತ ನಮ್ಮ ವಿಕ್ರಮ್ ರವಿ ಸರ್ ಅವರು ಕೋನ್ಸಂದ್ರಕ್ಕೆ ಆಗಮಿಸಿರ್ತಾರೆ. ಕಾರಣ ಬರಕಾಗ್ಲಿಲ್ಲ. ಅವ್ರ ಕರ ಪರವಾಗಿಯೂ ಸಹ ನಮ್ಮ ವಿಕ್ರಮ್ ರವಿ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಮನೆ ಅಂತಂದ್ರೆ ರಾಜ್ಕುಮಾರ್ ಮನೆ, ಸಾಹುಕಾರ್ ಮನೆ ಅಂತಂದ್ರೆ ಅದು ನಮ್ಮ ವೀರಸ್ವಾಮಿ ಮಗ ರವಿಚಂದ್ರನ್ ಮನೆ. ನಮ್ಮ ಸೆಟ್ ಇಲ್ಲ, ಅವರು ಹಾಕ್ತಂತ ವೇದಿಕೆ ಇವತ್ತು ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಇವತ್ತು ಮಾರುಕಟ್ಟೆ ಏನಾದ್ರು ಇವತ್ತು ವರ್ಲ್ಡ್ ಲೆವೆಲ್ ಇದೆ ಅಂದ್ರೆ ಅದಕ್ಕೆ ರವಿಚಂದ್ರನ್ ಹಾಕೊಟ್ಟಂತ ವೇದಿಕೆ. ಇವತ್ತು ರವಿಚಂದ್ರನ್ ಇಲ್ಲ ಅಂದಿದ್ರೆ ಮಾರ್ಕೆಟ್ ಅಂದ್ರೆ ಗೊತ್ತಿರಲಿಲ್ಲ. ಅವತ್ತು ಒಂದ್ ರೂಪಾಯಿ ಟಿಕೆಟ್ ನಲ್ಲೂ ಹತ್ತು ಕೋಟಿ ಬಜೆಟ್ ಸಿನಿಮಾ ಮಾಡುವಂತ ರವಿಚಂದ್ರನ್ ಅವ್ರ ಮುಂದೆ ಎಲ್ಲರೂ ಜೀರೋ ಕಂಡ್ರೆ. ನಮ್ ರವಿಚಂದ್ರನ್ ಇವತ್ತು ನಾವೇನಾದ್ರು ಸಣ್ಣ ಪುಟ್ಟ ಅಚೀವ್ಮೆಂಟ್ ಮಾಡಿದ್ರೆ ಅದು ರವಿಚಂದ್ರನ್ ಕೊಟ್ಟಂತ ಸ್ಫೂರ್ತಿ ಕಂಡ್ರೆ. ಇವತ್ತು ಕ್ರೇಜಿ ಸ್ಟಾರ್ ಅವರು ಪ್ರತಿ ಕ್ಷೇತ್ರದಲ್ಲೂ ಗೆದ್ದವ್ರೆ, ಅದು ಯಾರು ಸೋತಿಲ್ಲ. ಸಂಗೀತದಲ್ಲೂ ಇವತ್ತು ಮಲ್ಲ ಸಿನಿಮಾ ಸೂಪರ್ ಡೂಪರ್ ಹಿಟ್ ಸಾಂಗ್ಗಳೇ, ಹಠವಾದಿನೂ ಸೂಪರ್ ಹಿಟ್ ಸಾಂಗ್ಗಳೇ, ಅಹಂ ಪ್ರೇಮಸ್ಮಿ ನೀಲಕಂಠ ಯಾವುದೇ ಮ್ಯೂಸಿಕ್ ಅಲ್ಲೂ ನೋಡ್ಬೋದು. ಇವತ್ತು ಹಠವಾದಿದು ಯಾರೇ ಇವತ್ತು ಏನಾದ್ರೂ ಆವತ್ತು ಮಿಲಿಯನ್ಸ್ ಏನಿದ್ರೆ, ವ್ಯೂಸ್ ಇದ್ದಿದ್ರೆ ಯೂಟ್ಯೂಬು ರವಿ ಸರ್ ಎಲ್ಲಾನು ಇನ್ನೂರೈವತ್ತು ಮಿಲಿಯನ್ ಇರ್ತಾ ಇತ್ತು. ಮೂವತ್ತಾರು ಲಕ್ಷ ಕ್ಯಾಸೆಟ್ ದಾಖಲೆ ನಿರ್ಮಾಣ ಮಾಡಿದ್ದು ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸಿನಿಮಾ ಪ್ರೇಮಲೋಕ. ಇಡೀ ಭಾರತದಲ್ಲೇ ಮೂವತ್ತಾರು ಲಕ್ಷ ಆವತ್ತು ಕ್ಯಾಸೆಟ್ ಕ್ಯಾಸೆಟ್ ಸೇಲ್ ಆಗಿರೋದು. ಅಂತಂದ್ರೆ ಇವತ್ತು ಅದು ಮುನ್ನೂರು ಕೋಟಿಗೂ ಹೆಚ್ಚು. ಅವ್ರ ಸಿನಿಮಾ ಯಾರು ಮಾಡೋಕ್ಕಾಗಲ್ಲ. ನಾನು ಇಷ್ಟು ಮಾತಾಡಿ ನಮ್ಮ ವಿಕ್ಕಿ ಬಾಸ್ಗೆ ಮಾತಾಡೋದು ಕೊಡ್ತೀನಿ.
ಅವ್ರನ್ನೇ ಮುಗಿಸ್ಕೊಬಿಟ್ರು. ನಾನು ಇವಾಗ ಏನ್ ಮಾತಾಡೋದು ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ಎಲ್ಲ ನೀನೇನೆ, ನಂದು ಅನ್ನೋದು ಎಲ್ಲ ನಿಂದೇನೆ ಅಂತ ಹಾಡಲ್ಲಿ ಬರ್ದಿದೆ. ಬಟ್ ಮೊದಲನೇ ಸತಿ ಈ ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತೀನಿ, ಇನ್ನು ಮುಂದೆ ಎಲ್ಲ ನೀವೇನೆ, ನಂದು ಅನ್ನೋದೆಲ್ಲ ನಿಮ್ದೇನೆ. ಈ ಊರ್ ಈ ಊರಿಗೆ ಬಂದ್ಮೇಲೆ ಒಂದ್ ಅನ್ಸಿದ್ ಏನಂದ್ರೆ, ಈ ಪ್ರಶಸ್ತಿ, ಈ ಶಾಲು, ಇಷ್ಟೊಂದ್ ಜನ, ಅದು ಪ್ರತಿಯೊಂದು ಸೇರಬೇಕಾಗಿರೋದು ನಿಮ್ಮ ಮನೆ ಮಗ, ನಿಮ್ಮ crazy star doctor V Ravichandran ಸರ್ಗೆ. ಅವ್ರ ಪರವಾಗಿ ಅವ್ರ ಪರವಾಗಿ ನಾನ್ ಬಂದಿದ್ದೀನಿ ಅಷ್ಟೇ. ಇವತ್ತು ಏಕಾಂಗಿ ಅಂತ ಹೇಳಿದ್ರು, ನೀವೆಲ್ಲ ಇದ್ದಾಗ ಅವ್ರು ಎಲ್ ಸರ್ ಏಕಾಂಗಿ ಅವರು? ಅವ್ರು ಯಾವ ಏಕಾಂಗಿ ಅಲ್ಲ, ನಿಮ್ಮ ಕನಸುಗಾರ. ಇವತ್ತಿಗೂ ನಿಮಗೋಸ್ಕರನೇ ಕನಸು ಕಾಣ್ಕೊಂಡು ಒಂದ್ ಸಿನಿಮಾನ ಇವಾಗ್ಲೂ ಶೂಟ್ ಮಾಡ್ತಾ ಇದ್ದಾರೆ, ಅದು ನಿಮಗೋಸ್ಕರ. ನಾವು ಈಶ್ವರಿ ಸಂಸ್ಥೆ ಆಗಿರ್ಲಿ, ರವಿಚಂದ್ರನ್ ಸರ್ ನಿಮ್ ಕ್ರೇಜಿ ಸ್ಟಾರ್ ಅವ್ರ ಮಕ್ಕಳಾಗಿರ್ಲಿ, ನಾವು ಪ್ರತಿ ಒಂದು ನಾವ್ ಯಾವ್ದು ಮನೆ ಮಠ ಅದೆಲ್ಲ ಮಾಡ್ಕೋಬೇಕನ್ನೋ ಖುಷಿ ಇಲ್ಲ ನಮ್ಗೆ. ಆ ಪರದೆಯಲ್ಲಿ ನಿಮ್ಮನ್ನ ಥಿಯೇಟರ್ ಕರ್ಕೊಂಡು ಹೋಗಿ ತುಂಬಾ ಅಮ್ಮಂದಿರು ತುಂಬಾ ಮಕ್ಳನ್ನ ರಂಜಿಸ್ಬೇಕು ಅನ್ನೋ ಆಸೆಯಿಂದ ನಮ್ ಮನೆ ನಮ್ ರಕ್ತದಲ್ಲೂ ಅದನ್ನೇ ಓಡ್ತಾ ಇದೆ. ಅದು ನೀವ್ ಕೊಟ್ಟಿರೋ ಸ್ಫೂರ್ತಿ, ನೀವ್ ಕೊಟ್ಟಿರೋ ಪ್ರೀತಿ, ನೀವ್ ಕೊಟ್ಟಿರೋ ವಿಶ್ವಾಸ. ಸೊ ಅದಕ್ಕೆ ತುಂಬಾ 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 ಧನ್ಯವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. ಮನೆಗ್ ಬಂದ್ರು ನವೀನ್ ಅವರು, ಲಿಖಿತ್ ಅವರು, ಸರ್, ತುಂಬಾ ಜನ ಬಂದ್ರು. ಈ ತರ ಜಿಗಣಿಯಲ್ಲಿ ಈ ತರ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ನಾನು ಯೋಚನೆ ಮಾಡ್ತೀನಪ್ಪ, ನನ್ ಶೂಟಿಂಗ್ ಇದೆ, ಮೈಸೂರಿಂದ ಬರ್ಬೇಕು ನಾನು ಅಂತ ಹೇಳಿದೆ. ಒಂದ್ ನಿಮಿಷ ಬಂದೋಗಿ ಅಂತ ಹೇಳಿದ್ರು. ನಾನೆಲ್ಲ ನಾನ್ ಬಂದ್ರೆ ಒಂದ್ ನಿಮಿಷ ಅಲ್ಲ, ಹತ್ತು ನಿಮಿಷನೇ ಇರ್ತೀನಿ, ನನ್ಗೇನ್ ಬೇಜಾರಿಲ್ಲ. ಯಾಕಂದ್ರೆ ನಮಗೂ ಏನಂದ್ರೆ ತುಂಬಾ ಕಡೆಯಿಂದ ಪ್ರೀತಿ ವಿಶ್ವಾಸ ಸಿಗ್ತಾ ಇರತ್ತೆ, ಬಟ್ ಯಾವ ಊರಿಂದ ಬರ್ತಾ ಇದಾರೆ, ಎಲ್ಲಿಂದ ಬರ್ತಾ ಇದಾರೆ ಅಂತ ನಮಗ್ ಗೊತ್ತಾಗಲ್ಲ. ಒಂದ್ ವರ್ಷದಲ್ಲಿ ಏನಂದ್ರೆ ಅಟ್ಲೀಸ್ಟ್ ಒಂದ್ ಐದ್ ಸತಿ ಇವ್ರು ನಮ್ಮ ಮನೆ ಹತ್ರ ಬರ್ತಾರೆ, ಆದ್ರೆ ಒಂದ್ ಸತಿ ನಿಮ್ಮನ್ನ ಬಂದ್ ಭೇಟಿ ಆಗ್ಬೇಕನ್ನೋ ಆಸೆ ಪ್ರತಿಯೊಬ್ಬ ಆಕ್ಟರ್ಗೂ ಇರುತ್ತೆ. ಅದ್ರಲ್ಲಿ ನನಗಂತೂ ತುಂಬಾ ಜಾಸ್ತಿನೇ ಇತ್ತು. ಯಾಕಂದ್ರೆ ಇವತ್ತು ನಾನಿನ್ನು ಒಂದೇ ಒಂದ್ ಸಿನಿಮಾ ಮಾಡಿದ್ದೀನಿ, ಒಂದೇ ಒಂದ್ ಸಿನಿಮಾಗೆ ಇವತ್ತು ಈ ತರ ಒಂದ್ ಮೆರವಣಿಗೆ ಮಾಡ್ಕೊಂಡು ನೀವು ಪಟಾಕಿ ಎಲ್ಲ ಹೊಡಿತಾ ಇದೀರಾ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನನ್ ಹಿಂದೆ ಇರೋ ಹೆಸರಿಗೆ, ರವಿಚಂದ್ರನ್ ಅನ್ನೋ ಹೆಸರಿಗೆ. ಅದು ಅವ್ರಿಗೋಸ್ಕರ ನಾವೇನ್ ಮಾಡ್ಬೇಕಂದ್ರೆ ನಿಮ್ಮನ್ನ ಬಂದು ಭೇಟಿ ಆಗೋದೇ ನಾವ್ ಮಾಡುವಂತ ಫಸ್ಟ್ ಮೊದಲನೇ ಕೆಲಸ, ಒಳ್ಳೆ ಕೆಲಸ ಅದು.
ಆಮೇಲೆ ತುಂಬಾ ಜನ ಈ ಕಡೆ ಇದ್ದೀರಾ, ಬರ್ತಾ ಯಾಗ ತೊಂದ್ರೆ ಆಗಿದ್ರೆ ತುಂಬಾ ಸಾರಿ. ಆಮೇಲೆ ಇದು ನನ್ನ ಊರ್ ತರ, ನಾನ್ ನಿಮ್ ಮನೆ ಮಗ. ಇವತ್ತು ಗೆಸ್ಟ್ ಆಗಿ ಬಂದಿರ್ಬೋದು, ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ ಮನೆ ಮಗನಾಗ್ ಬರ್ತೀನಿ. ನನ್ನ ಸಿನಿಮಾ ಮುದ್ದೋಲ್ ಅನ್ನೋ cinema two thousand twenty five release ಆಗ್ತಾ ಇದೆ, ನೋಡಿ. ಈ ದುಡ್ಡನ್ ಕೊಟ್ಟೋಗ್ ಸಿನಿಮಾ ನೋಡೋದಿದೆಯಲ್ಲ, ಅದು ಎಷ್ಟು ಕಷ್ಟ. ಅದನ್ನ ಸೇವ್ ಮಾಡ್ಕೊಂಡು ಪ್ರತಿಯೊಬ್ರು ಹೋಗ್ತೀರಾ. ಈ ಸತಿ ನಿಮ್ ಕಾಸಿಗೆ ಮೋಸ ಆಗಲ್ಲ. ಆ ಭರವಸೆನ ಇವತ್ತು ಈ ಸ್ಟೇಜ್ ಮೇಲೆ ಹೇಳ್ಬಿಟ್ಟು, ನನ್ನ ಸಿನಿಮಾದ ಒಂದು ಟೀಸರ್ ಇದೆ, ಅದನ್ನು ನೋಡಿ ಆಶೀರ್ವಾದ ಮಾಡಿ. Thank you.
Thank you sir.
Please ಬನ್ನಿ. ನೀವು ಬಂದಿಲ್ಲ ಅಂದ್ರೆ ಇವಾಗ ನಾನು ಹೊರಟೋಗ್ತೀನಿ. ಬನ್ನಿ.
ರವೀಣ್ ಅಣ್ಣಂಗೆ, ರವೀಣ್ ಅಣ್ಣಂಗೆ.
ಇಪ್ಪತ್ತಾರನೇ ವರ್ಷದ ಶ್ರೀ ಗಣೇಶೋತ್ಸವ.
Volume monitor volume ಕೊಡು.
ನಮ್ಮ ಅವ್ರ ಮಗ ಕುಡಿ ಪ್ರಥಮ ಚಿತ್ರ ಮಲ್ಲ ರೆಕಾರ್ಡ್ ಇಪ್ಪತ್ತು ವರ್ಷಗಳ ಹಿಂದೆ ಅದು ಅವ್ರ ಬಾಲ್ನಟ್ಟಾಗಿ ಎಂಟ್ರಿ ಕೊಟ್ಟಂತ ಸಿನಿಮಾನೇ ಒಂದು ದಾಖಲೆ ಮಾಡ್ಬಿಡ್ತು ಮಲ್ಲನ ಸಿನಿಮಾ. ಅವ್ರು ಬಾಲ್ನಟ್ಟಾಗಿ ಮಾಡಿ ಸಿನಿಮಾನೇ ದಾಖಲೆ ಆಗಿದೆ ಅಂತಂದ್ರೆ ನಂತರ ಹಠವಾದಿಯಲ್ಲೂ ಮಾಡಿದ್ರು, ಅದು ಒಂದು ಹಿಸ್ಟ್ರಿ ಕ್ರಿಯೇಟ್ ಆಯ್ತು. ಅದೇ ರೀತಿಯಾಗಿ ಮುಧೋಳ ಅನ್ನೋ ಸಿನಿಮಾ ಈಗ ಬರ್ತಾ ಇದೆ. ಇದು ಮಾಸ್ಗೆ ಯಾರಿಗೂ ಲಾಸ್ ಇಲ್ಲ, ಯಾಕಂದ್ರೆ ಈಶ್ವರ ಸಂಸ್ಥೆಯಲ್ಲಿ ಬಂದ್ರೆ ಕುಡಿ ಯಾರಿಗೂ ಮೋಸ ಮಾಡಲ್ಲ. ಅವ್ರಿಗೆ ಏನಿದ್ರು ಗೊತ್ತಿಲ್ಲ, ಸಿನಿಮಾ ಮಾತ್ರ. ಸಿನಿಮಾ ಅಂದ್ರೆ ರವಿಚಂದ್ರನು, ಸಿನಿಮಾ ಅಂದ್ರೆ ವೀರಸ್ವಾಮಿ ಕುಟುಂಬ. ಇವತ್ತು ವಿಷ್ಣು ದಾದ, ಅಂಬರೀಷ್, ಯಾರು ಯಾರೇ ದೊಡ್ಡ ದೊಡ್ಡ ನಟರು ಬಂದಿದ್ರು ಅದು ನಮ್ಮ ಈಶ್ವರಿ ಸಂಸ್ಥೆ ವೀರಸ್ವಾಮಿ ಆಶೀರ್ವಾದದಲ್ಲಿ ಬಂದಿರೋದು. ಇವತ್ತು ಅಮಿತಾಬ್ ಬಚ್ಚನ್ಗೂ ಪ್ರೊಡಕ್ಷನ್ ಮಾಡಿದ್ದಾರೆ. ರಜನಿ ಏಕೈಕ ಕುಟುಂಬ ಅಂದ್ರೆ ಅದು ನಮ್ಮ crazy boss, crazy star Ravichandran ಅವ್ರ ಕುಟುಂಬ. ಅವ್ರು ಬಾಲ್ನಟ್ಟಾಗಿ ಬಂದಂತ ಮಲ್ಲ ಯಾವ ತರನೋ ಅದೇ ರೀತಿಯಾಗಿ ನಮ್ಮ ಮುಧೋಳ ಅದೇ ತರ ನೋಡ್ತಾ ಇದೀವಿ. ಇದು ಮಾಸ್ ಲುಕ್ ಇದೆ, ಇದು ಹಂಡ್ರೆಡ್ ಪರ್ಸೆಂಟ್ ರೆಕಾರ್ಡ್ ಬ್ರೇಕ್ ಮಾಡೋಂಥ cinema. Ravichandran come back.
ಏನ್ ಡೈಲಾಗ್ ಹೊಡೆಯೋದು ಈ ನವೀನ್ ಅವರು ಡೈಲಾಗ್ ಮೇಲೆ ಡೈಲಾಗ್ ಮೇಲೆ ಡೈಲಾಗ್ ಮೇಲೆ ಹೊಡಿತಾ ಇದಾರೆ ಇಲ್ಲಿ ಕೂತ್ಕೊಂಡು. ಸೊ ನಾನು ಇಲ್ಲಿ ನಿಮ್ ತರ ಗೆಸ್ಟ್ ತರ ಕೂತ್ಕೊಳ್ಳೋಕ್ ಬಂದಿದ್ದೀನಿ ಈ ಸತಿ. ನೆಕ್ಸ್ಟ್ ಟೈಮ್ ನಾನು ಸಿನಿಮಾಗೆ ಅಂತ ಪ್ರಚಾರ ಮಾಡಕ್ ಬಂದಾಗ ಅವತ್ತು ಈ ಸಿನಿಮಾ ಬಗ್ಗೆ ನಾನು ಜಾಸ್ತಿನೇ ಮಾತಾಡ್ತೀನಿ. ಆದರೆ ಈ ಸಿನಿಮಾ ಬಂದು ನಿಮ್ಮಂತ ಹುಡುಗರಿಗೆ, ಆಮೇಲೆ ಬರುವಂತ ಹುಡುಗಿರಿಗೆ, ನಿಮಗೋಸ್ಕರ ಒಬ್ಬ ಬಂದು ಈ ಮಾರ್ಕೆಟಲ್ಲಿ ನಿಂತ್ಕೊಂತಾನಂದ್ರೆ ಅವನ್ ಪ್ರಾಣ ಕೊಡಕ್ಕೂ ಸಿದ್ಧನಾಗಿರ್ತಾನೆ. ಅವನೇ ಮುಧೋಳ್ ಶಶಿ. ಆ ಪಾತ್ರ ನಾನು ಮಾಡ್ತೀನಿ ಅಷ್ಟೇ ಅಷ್ಟೇ. ಇಷ್ಟೇ ಚಿಕ್ಕದಾಗಿ ನಾನು ಯಾವುದೇ ವೇದಿಕೆ ಮೇಲೆ ಹೇಳಿಲ್ಲ ಇದ್ರ ಬಗ್ಗೆ, ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನೋ ಒಂದು ಆಸೆ ಇತ್ತು, ಇವತ್ತು ಹೇಳಿದ್ದೀನಿ. ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಖುಷಿಯಾಗಿರಿ, ಚೆನ್ನಾಗಿರಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you.
Thank you so much sir. Sir ಒಂದೇ ಒಂದು.